ನವೆಂಬರ್ ಅಂತ್ಯದಲ್ಲಿ ನಡೆಯುತ್ತಾ ಸಂಪುಟ ಪುನರ್ರಚನೆ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ. ನವೆಂಬರ್ ಅಂತ್ಯದಲ್ಲಿ ಸಂಪುಟ ಸರ್ಜರಿ ಗ್ಯಾರಂಟಿನಾ? ಕಾರಣ ಹೈಕಮಾಂಡ್ ಗ್ರೀನ್ ಸಿಗ್ನಲ್ಗೆ ಕಾಯ್ತಾ ಇರೋದು siddaramaiah ನವರು. ಸಂಪುಟ ಪುನರ್ರಚನೆ ಆದ್ರೆ ಅರ್ಧದಷ್ಟು ಸಚಿವರಿಗೆ ಕೋಕ್ ಗ್ಯಾರಂಟಿ ಅಂತೆ. ಯಾರ್ಯಾರಿಗೆ ಕಾದಿದೆ ಈ ಶಾಕ್? ಸಂಪುಟ ಪುನರ್ರಚನೆಯಲ್ಲಿ D C M D K Shivakumar ಅವರು ಮಾಸ್ಟರ್ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಹಾಗಾದ್ರೆ ಏನದು ಮಾಸ್ಟರ್ ಪ್ಲಾನ್? ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಆಗ್ತಾ ಇದೆಯಲ್ವಾ? ನವೆಂಬರ್ ಹದಿನೈದನೇ ತಾರೀಕು siddaramaiah ನವರು ದೆಹಲಿ ಪ್ರವಾಸವನ್ನ ಕೈಗೊಳ್ಳುತ್ತಾರೆ, ವರಿಷ್ಠರನ್ನ ಭೇಟಿ ಆಗ್ತಾರೆ. ಆ ಸಂದರ್ಭದಲ್ಲಿ ಸಂಪುಟ ಪುನರ್ರಚನೆ ಬಗ್ಗೆಯೂ ಕೂಡ ಮಾತುಕತೆ ಆಗುತ್ತೆ. ಅದಾದ ಬಳಿಕ ನವೆಂಬರ್ ಅಂತ್ಯದ ವೇಳೆಗೆ ಸಂಪುಟ ಪುನರ್ರಚನೆ ಆಗುತ್ತೆ. ಸಂಪುಟ ಪುನರ್ರಚನೆ ಅಂತ ಹೇಳಿದ್ರೆ ಈಗಾಗಲೇ ಹಾಲಿ ಯಾರಿದ್ದಾರೆ ಸಚಿವರು ಅವ್ರಿಗೆ ಒಂದಿಷ್ಟು ಮಂದಿಗೆ ಕೋಕ್ ಕೊಡ್ತಾರೆ, ಒಂದಿಷ್ಟು ಹೊಸಬರನ್ನ ಕರೆದುಕೊಳ್ತಾರೆ. ಬಟ್ ಈ ಬಾರಿ D C M D K Shivakumar ಅವರು ಮೊನ್ನೆ ತಾನೇ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ರು. ಅಂದ್ರೆ D C M D K Shivakumar ಅವರು ಇತ್ತೀಚೆಗಷ್ಟೇ ದೆಹಲಿ ಭೇಟಿ ಮಾಡಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದಿದ್ರು. ಆ ಸಂದರ್ಭದಲ್ಲಿ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮುಂದೆ ಇಟ್ಟಿದ್ದಾರಂತೆ D C M D K Shivakumar ಅವರು. ಹಾಗಾದ್ರೆ ಆ ಮಾಸ್ಟರ್ ಪ್ಲಾನ್ ಏನು? siddaramaiah ನವರು ಅಂದುಕೊಂಡ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ದಾರೆ, ಅಂದುಕೊಂಡಂತೆ ಆಗುತ್ತಾ ಸಂಪುಟ ಪುನರ್ರಚನೆ? ಅಥವಾ D C M D K Shivakumar ಅವರು ಏನ್ ಪ್ಲಾನ್ ಅನ್ನ ಕೊಟ್ಟಿದ್ದಾರೆ ಹೈಕಮಾಂಡ್ ನಾಯಕರಿಗೆ, ಆ ರೀತಿಯಾದರೂ ಆ ರೀತಿಯಾಗಿ ಏನಾದರೂ ಸಂಪುಟ ಪುನರ್ರಚನೆ ಆಗಿಬಿಡುತ್ತಾ ಅನ್ನುವಂಥ ಪ್ರಶ್ನೆಗಳು ಕಾಡ್ತಾ ಇರುವಂಥದ್ದು. ಹಾಗಾದ್ರೆ ಏನಿದೆ D C M D K Shivakumar ಅವರ ತಲೆಯಲ್ಲಿ ಏನಿದೆ? ಯಾವ ರೀತಿಯಾಗಿ ಸಂಪುಟ ಪುನರ್ರಚನೆ ಆಗಬಹುದು? ಗುಜರಾತ್ ಮಾದರಿಯಲ್ಲಿ ಗುಜರಾತ್ ಮಾದರಿಯಲ್ಲಿ ಸಂಪುಟ ಪುನರ್ರಚನೆ ಆಗುತ್ತಾ ಅಥವಾ ತಮಿಳುನಾಡು ಕಾಮರಾಜ್ ರೀತಿಯಲ್ಲಿ reshuffle ಆಗುತ್ತಾ? ಗುಜರಾತ್ ಮಾದರಿ ಸಂಪುಟ ಸರ್ಜರಿ ಮಾಡಬೇಕು ಅಂತ ಹೇಳಿ D C M D K Shivakumar ಅವರು ಒಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ D C M D K Shivakumar ಅವರು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಯನ್ನು ನಡೆಸಿದ್ರಾ? ಇದೇ ಕಾರಣಕ್ಕಾಗಿ ಸಿಎಂ ರೇಸ್ನಿಂದ ಹಿಂದೆ ಬಿದ್ರಾ? ತಮ್ಮ ತಂಡದ ಗಾತ್ರವನ್ನ ಹೆಚ್ಚಿಸಿಕೊಳ್ಳಲು ಈ ರೀತಿಯಾಗಿ ಪ್ಲಾನ್ ಮಾಡಿದ್ದಾರಾ? ಅಂದ್ರೆ ನೋಡಿ, ಗುಜರಾತ್ ಮಾದರಿ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಗುಜರಾತ್ ಮಾದರಿ ಅಂದ್ರೆ ಇತ್ತೀಚೆಗಷ್ಟೇ ಗುಜರಾತಲ್ಲೂ ಕೂಡ ಸಂಪುಟ ಪುನರ್ರಚನೆ ಆಯಿತು. ಅಲ್ಲಿ ಏನಾಯ್ತಂದ್ರೆ ಮುಖ್ಯಮಂತ್ರಿಗಳನ್ನ ಹೊರತುಪಡಿಸಿ, ಅಂಡರ್ಲೈನ್, ಮುಖ್ಯಮಂತ್ರಿಗಳನ್ನ ಹೊರತುಪಡಿಸಿ ಎಲ್ಲ ಸಂಪುಟ ಸಚಿವರಿಗೆ ಕೋಕ್ ಕೊಡಲಾಯಿತು. ಅಂದ್ರೆ ಎಲ್ಲರನ್ನೂ ಕೂಡ ಏಕಾಏಕಿಯಾಗಿ ಸಂಪುಟದಿಂದ ಕೈಬಿಡಲಾಯಿತು. ಹೊಸದಾಗಿ ಅವಕಾಶವನ್ನ ಕೊಟ್ಟಿದ್ದು, ಅಂದ್ರೆ ಹೊಸಬರಿಗೆ ಅವಕಾಶವನ್ನು ಕೊಟ್ಟಿದ್ದು. ಅಂದ್ರೆ ಎರಡೂವರೆ ವರ್ಷ ಆಯ್ತಲ್ವಾ, ಹೀಗಾಗಿ ಯಾರೆಲ್ಲ ಸಂಪುಟದಲ್ಲಿದ್ದರು ಅವ್ರಿಗೆಲ್ರಿಗೂ ಕೂಡ ಕಂಪ್ಲೀಟ್ ಆಗಿ ಕೋಕ್, ಎಲ್ಲರಿಂದ ರಾಜೀನಾಮೆ ಪಡೆದುಕೊಳ್ಳೋದು, ಹೊಸದಾಗಿ ಸಂಪುಟವನ್ನ ರಚನೆ ಮಾಡೋದು, ಹೊಸಬರಿಗೆ ಅವಕಾಶವನ್ನ ಕೊಡೋದು. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಮಾಡಬೇಕು. ಯಾವ ರೀತಿ ಅಂದ್ರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗೇ ಇರಬೇಕು, ಇನ್ನೆಲ್ಲರಿಂದಲೂ ಕೂಡ ರಾಜೀನಾಮೆ ಪಡಿಬೇಕು, ಸಚಿವರಿಂದ ಹೊಸಬರಿಗೆ ಅವಕಾಶ ಕೊಡಬೇಕು. ಇದೇ ರೀತಿಯಾಗಿ ತಮಿಳುನಾಡಿನ ಕಾಮರಾಜರು ಕೂಡ ಮಾಡ್ತಾ ಇದ್ರು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಪಷ್ಟ ಎಕ್ಸಾಂಪಲ್ ಗುಜರಾತಲ್ಲಿ ಬಿಜೆಪಿ ಪದೇ ಪದೇ ಗೆಲ್ತಾ ಇದೆ. ಯಾಕೆ ಅಂದ್ರೆ ಈ ರೀತಿಯಾಗಿ ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ತಾ ಇರುತ್ತೆ, ಈ ರೀತಿಯಾಗಿ ಹೊಸಬರಿಗೆ ಅವಕಾಶವನ್ನ ಕೊಡ್ತಾ ಇರುತ್ತೆ. ಹೊಸಬರಿಗೆ ಸಚಿವ ಸ್ಥಾನದ ಅವಕಾಶವನ್ನ ಕೊಟ್ರೆ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ, ಪಕ್ಷ ಚ ಸಂಘಟನೆ ಕೂಡ ಚೆನ್ನಾಗಿರುತ್ತೆ, ಸರ್ಕಾರದ ಬಗ್ಗೆ ಕೂಡ ವಿಶ್ವಾಸ ಮೂಡುತ್ತೆ. ಆಗ ಲೋಕಲ್ ಬಾಡಿ ಎಲೆಕ್ಷನ್ಸ್ ಕೂಡ ಹೆಲ್ಪ್ ಆಗುತ್ತೆ. ಇದ್ರ ಜೊತೆಗೆ ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿದ್ರೆ ಹೊಸಬರು ಯಾರು ಅಂತ ಹೇಳಿದ್ರೆ D C M D K Shivakumar ಅವರು ತಮ್ಮ ಬಣವನ್ನ ತಯಾರು ಮಾಡ್ಕೋತಾ ಇದ್ದಾರೆ, ತಮ್ಮದೇ ಆದಂಥ ತಂಡವನ್ನ ಕಟ್ತಾ ಇದ್ದಾರೆ. ಅವರಿಗೆ ಅವಕಾಶ ಸಿಕ್ಕರೆ ಮುಂದೆ ಸಿ ಎಂ ಆಗುವಂಥ ಕನಸೇನಿದೆಯಲ್ವಾ, ಆ ಕನಸಿಗೆ ದಾರಿ ಈಸಿ ಆಗ್ಬಿಡುತ್ತೆ ಅನ್ನೋದು D C M D K Shivakumar ಅವರ ಪ್ರಯತ್ನ ಮತ್ತು ಆಸೆ ಕೂಡ ಆಗಿರುವಂಥದ್ದು. ಕಾದು ನೋಡಬೇಕಾಗುತ್ತೆ ಇದೆಲ್ಲವೂ ಕೂಡ ಆಗುತ್ತಾ ಅಂತ ಹೇಳಿ ಕಾಂಗ್ರೆಸ್ಸಲ್ಲಿ.